ಎಲ್ಲ ಹೋರಿಕಗಳೇನಾ?
ಎಲ್ಲ ಹೋರಿ ಕರುಗಳೇ, ಕರುಗಳು ಈ ಸಲ ಎತ್ತಿಲ್ಲ, ದೊಡ್ಡ ಎತ್ತಿಲ್ಲ,
ಹ್ಞೂ, ಹೌದಲ್ಲ? ಹ್ಞೂ
ಎಲ್ಲ ಕರುಗಳು ತಂದಿದ್ದೀವಿ.
ಹ್ಞೂ. ನೀವೇನಿದ್ರು ಒಂದು 10 ಜೊತೆ ತೊಗೊಂಬಂದ್ರೆ ನಿಮ್ಮ ಇದಕ್ಕೆ, ನಿಮ್ಮ ವ್ಯಕ್ತಿತ್ವಕ್ಕೆ ಸರಿಸಾಟಿ ಅದು.
10 ಜೊತೆ ತಗೊಂಬತ್ತೀವಿ ವಾರ, ಮಾಮೂಲಿ 10 ಜೊತೆ ತಗೊಂಬತ್ತೀವಿ.
ಹ್ಞೂ. ಆಮೇಲೆ ಬೆಲೆಗಳ ಎಲ್ಲ?
ಬೆಲೆಗಳು 50, 60ರಿಂದ ಹಿಡಿದು 1, 1.10 ತನಕನೂ ಅವೆ.
ಹೌದಾ? 50ರಿಂದ 1.10.
50ರಿಂದ 1, 1.10.
ಹ್ಞೂ ಹ್ಞೂ
ಇವು 50 ಕೊಡ್ತೀವಿ, ಕೇವಲ 50,000. ಸಾಕರ್ ಒಳ್ಳೆ ಕರ ಆಯ್ತವೆ.
ಹ್ಞೂ ಹ್ಞೂ. ಸೊ ಇವೆಲ್ಲ ನಿಮ್ಮವೇನಾ?
ಹಾಂ, ಇವೆಲ್ಲ ನಮ್ಮವೆ. ಇವು ಆ ಮಲಗಿರವು.
ಹ್ಞೂ ಹ್ಞೂ.
ಹಲೋ, ಹಾಕಿಲ್ಲ ಕಣ್ಸಿರಣ,
ಏ ನಮ್ಗೆ ಯಾವ ಯಾವನಪ್ಪ
ಸ್ಕ್ರೀನ್ ಶಾಟ್ ಕಳ್ಸೋಣ.
ಸ್ವಲ್ಪ ನಮ್ಗೆ ಯಾವ ಯಾವನ ಯಾಪ ಇಲ್ಲ ಕಣ. ಓ ಗೌಡ್ರು ನಮಸ್ತೆ.
ನಮಸ್ಕಾರ ನಮಸ್ಕಾರ ವೀಕ್ಷಕರೇ. 10 ಜೊತೆ ಹೋರಿಕರುಗಳೇ ತೊಗೊಂಬಂದಿದ್ದಾರೆ ರಘು ಪಟೇಲ್ ಅಂತವರು, ಕರಡಿಗೆರೆ. ಯಾವತ್ತೂ ಅವರು 10 ಜೊತೆನೇ ತೊಗೊಂಬರ್ತಾರೆ. ಎಲ್ಲ ಹೋರಿಕರುಗಳು 20 ಅಂದರೆ 10 ಅಂದರೆ 27, 20 ಹೋರಿಕರುಗಳು 10 ಜೊತೆ. ಹಳ್ಳಿಕಾರ ಬಗ್ಗೆ ವಿಶೇಷ ಆಸಕ್ತಿ ಮತ್ತು ಅಷ್ಟೇ ಪ್ರೀತಿ ನೋಡಿ, ಎಲ್ಲ ಅವರವೇ. ಅವ್ರ ಹೆಸರು ರಘು ಪಟೇಲ್ ಅಂತ.
ಅಯ್ಯೋ ಬುಟ್ಟಾಯ್ತು ಬುಟ್ಟಾಯ್ತು ಅದ್ ಬಿಡು ಮುಂದಾರಿ ಈಗ.
ಗುರುಗಳೇ ಬನ್ನಿ.
ಆರಾಮ?
ಓ ಆರಾಮ್ ಬನ್ನಿ.
ಯಾವಾಗ ಬಂದರೆ?
ಇವಾಗ ಬಂದು ಎಲ್ಲ ನೋಡಿ.
ಹೌದಾ? ನೋಡಿ ನೋಡಿ, ರಘು ಪಟೇಲ್ ಯಾವತ್ತೂ ಅವ್ರು 10 ಜೊತೆ.
ಅವರು ಈ ಜೊತೆ ಮಡಿಕಂತಾರಂತೆ.
ಸರ್ ಸರ್ ನಿಮ್ಮ ಹೆಸರು?
ರಘು ಪಟೇಲ್ ಕರಡಿಗೆರೆ ಅಂತ.
ಫೋನ್ ನಂಬರ್ ಕೊಡಿ ಸರ್.
9972416311.
ಹ್ಞೂ ಸರ್, ಎಷ್ಟು ವರ್ಷದಿಂದ ಹಳ್ಳಿಕಾರ್?
ಸರ್, ನಾವು 20 ವರ್ಷದಿಂದ ಹಳ್ಳಿಕಾರು ಎತ್ತುಗಳು ಕರುಗಳು ಮಾರಾಟ ಮಾಡ್ತಾಯಿದ್ದೀವಿ, ತರ್ತಾಯಿದ್ದೀವಿ, ವ್ಯಾಪಾರ ಮಾಡ್ತಾಯಿದ್ದೀವಿ.
ಹಾಂ,
20 ವರ್ಷದಿಂದನೂ ಮಾಡ್ತಾಯಿದ್ದೀವಿ.
ಹೌದಾ? ಹಾಂ ಹಾಂ
ನಮಗೆ ಇದು ಲಾಭ ನಷ್ಟದ ಪ್ರಶ್ನೆ ಬೇರೆ, ಮಾಡ್ತಾನೆ ಇರ್ತೀವಿ ಒಟ್ಟು.
ಹಾಂ ಹಾಂ ಹಾಂ
ಇವಾಗ ಅಲ್ಲೇ 2 ತಿಂಗಳಿಂದ ನಾವು ಕೈಯಿಂದ ಬೂಸ ಹುಲ್ಲು ಹಾಕ್ತಾಯಿದ್ದೀವಿ, ಏನು ಲಾಭ ಆಯ್ತಾ ಇಲ್ಲ.
ಹಾಂ ಹೌದು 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 ಹಾಂ ಹಾಂ
ಆದರೂ ನಾವು ಬಿಡಲ್ಲ. ಅದೊಂದು ಇದು ನಮಗೆ ಶೋಕಿ.
ಅಲ್ವಾ?
ಅದು ಹಳ್ಳಿಕಾರ್ ನಮ್ಮ ಮನೆ ಮುಂದೆ ಇರಲೇಬೇಕು, ಅಚ್ಚೊತ್ತಿ ಹೋರಿ ಕಟ್ಟಲೇಬೇಕು ಯಾವಾಗಲೂ.
ಹ್ಞೂ ಹೌದಲ್ಲ, ಮನೆ ಮುಂದೆ ಇರ್ತಾವಲ್ವಾ?
ಇರ್ತವೆ ಇರ್ತವೆ.
ಹಾಂ
ಯಾವಾಗ ಈಗ ವಾರ ಅಚ್ಚೊತ್ತಿ ಈಗ ಮಾರಲಿಲ್ಲ ಅಂದ್ರೆ ಇನ್ನೇನು ಮುಲ್ಲು ಹಾಕ್ಲೇಬೇಕಲ್ವ, ಸಾಕ್ತೀವಿ.
ಹಾಂ ಅದೇ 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 ಅಲ್ವಾ?
ಹೌದು,
ಹಾಂ ಹಾಂ ಹೆಂಗೆ ಸರ್ ವ್ಯಾಪಾರ ಪರವಾಗಿಲ್ವಾ ಸರ್?
ವ್ಯಾಪಾರ ಡೌನು ಸರ್. ಈಗ ಇನ್ನೂ ಒಂದು ತಿಂಗಳು ಕಳಿಬೇಕು ವ್ಯಾಪಾರ.
ಹಾಂ,
ನಮ್ಮ ಜೋಡಗಟ್ಟೆ ಜಾತ್ರೆಯಿಂದ ಆಚೆಗೇನೆ, ಈಗ ಮುಂದಿನ ತಿಂಗಳು ಜಾತ್ರೆ, ಅಲ್ಲಿಂದ ಆಚೆಗೇನೆ ಇವಾಗ ವ್ಯಾಪಾರ ಇಲ್ಲ.
ಆದರೆ ಮುಂದಿನ ತಿಂಗಳು ಜಾತ್ರೆ ಅಲ್ವಾ? ಹಾಂ ಹಾಂ ಅಲ್ವಾ? ಹಾಂ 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 ಈಗ ನೀವು ಸಂತೆಯಿಂದ ಏನು ಕಲ್ತಿದ್ದೀರಾ ಸರ್?
ಹೌದು, ಸಂತೆಯಿಂದ ತುಂಬ ಕಲಿಯೋದಿದೆ.
ಹಾಂ
ಈಗ ಇಲ್ಲಿ ಪ್ರತಿಯೊಬ್ಬರು ಈಗ ಸಾವಿರಾರು ಜನ ಬರ್ತಾರೆ, ಒಬ್ಬೊಬ್ರು ಒಂದೊಂದು ಥರ ಕಲಿಯೋದಿರ್ತದೆ.
ಹಾಂ ಹಾಂ ಹ್ಞೂ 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 ಹಾಂ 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 ಹಾಂ
ಮನೆ ಹತ್ರನೇ ಇದ್ದರೆ ಅದು ಅದಾಗಲ್ಲ. ಇದೊಂಥರ ಕಾಲೇಜ್ಗಿಂತಲೂ ತುಂಬ ಕಲಿಯೋದಿದೆ ಇದರಲ್ಲಿ.
ಅಲ್ವಾ? ಓಪನ್ ಯೂನಿವರ್ಸಿಟಿ ಇದ್ದಂಗೆ, ಯೂನಿವರ್ಸಿಟಿ ಇದ್ದಂಗೆ ಅಲ್ವಾ?
ಓಪನ್ ಯೂನಿವರ್ಸಿಟಿ. ತುಂಬ ಇಲ್ಲಿ ಒಳ್ಳೇದು ಬರುತ್ತೆ, ಕೆಟ್ಟದ್ದು ಬರುತ್ತೆ.
ಸಂತೆ ಅಂದ್ರೆ ಓಪನ್ ಯೂನಿವರ್ಸಿಟಿ ಇದ್ದಂಗೆ ಅಲ್ವಾ?
ಹೌದು ಹೌದು ಹೌದು.
ಅನುಭವಗಳ ಓಪನ್ ಯೂನಿವರ್ಸಿಟಿ ಅಲ್ವಾ ಅಲ್ವಾ ಅಲ್ವಾ?
ಅನುಭವ ದಿನಕ್ಕೊಂದೊಂದು ಅನುಭವ, ಹೊಸ ಅನುಭವ ಬರ್ತಾನೆ ಇರ್ತದೆ. ಹೊಸ ಹೊಸದಾಗಿ ಕಲಿತಾನೆ ಇರ್ತೀವಿ.
ಯಾಕಂದ್ರೆ ಪ್ರತಿಯೊಬ್ರು ಜ್ಞಾನವಂತರೇ ಇಲ್ಲಿ.
ಹೌದು ಹೌದು ಹೌದು. ಯಾರು ಜ್ಞಾನವಂತರಿಲ್ಲ ಅಂತ ಹೇಳೋಕ್ಕಾಗಲ್ಲ ಬಿಡಿ.
ನೀವು ಅವ್ರ ಜೊತೆ ಮಾತಾಡಿ ನೀವು ಅಲ್ವಾ?
ಹೌದು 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 ಹೌದು
ಹಾಗಾಗಿ ಒಂಥರ ಹೇಳ್ಬೋದಲ್ವಾ, ಅನುಭವಗಳ ಓಪನ್ ಯೂನಿವರ್ಸಿಟಿ ಅಲ್ವಾ?
ಹೌದು ಹೌದು. ಸಂತೆ ಅಂದರೆ ದಿನಕ್ಕೊಂದೊಂದು ಸರ್, ಅದು ಕಲಿಯೋದು ಇದ್ದೇ ಇದೆ.
ಅಲ್ವಾ
ಪ್ರತಿಯೊಬ್ಬರು ತನೂ ಒಂದೊಂದು ವಿದ್ಯೆ ಇರುತ್ತೆ, ಅದನ್ನ ನೋಡ್ತಾ ನೋಡ್ತಾ ರೂಢಿಸ್ಕೊಳ್ಳೋದು ಇದ್ದೇ ಇರ್ತದೆ.
ಅಲ್ವಾ? ಇಡ್ಬೇಕು.
ಹೌದು ಹೌದು.
ಆಮೇಲೆ ಸಂತೆಗೆ ಬರಬೇಕು, ಸಂತೆಗೆ ಬರಬೇಕು.
ಸಂತೆಗೆ ಬರಬೇಕು, ಮೈಂಡ್ ಫ್ರೆಶ್ ಇರ್ತದೆ.
ಸಂತೆಯ ಜನರ ಜೊತೆ ಅನುಸಂಧಾನ ಮಾಡಿದಾಗ ಸಂತೆ ಏನು ಅಂತ ಗೊತ್ತಾಗುತ್ತೆ ಅಲ್ವಾ?
ಹೌದು, ಸಂತೆ ಏನು ಅಂತ ಗೊತ್ತಾಯ್ತದೆ, ಮೈಂಡ್ ಫ್ರೀ ಆಗಿರ್ತದೆ ಒಂಥರ.
ಅಲ್ವಾ? ಹಾಂ.
ಅದು ಇದೇ
ಆಮೇಲೆ ನಾನು ದುಡಿಬೇಕಪ್ಪ, ನಾನು ಮಾಡಬೇಕಪ್ಪ, ಸುಮ್ಮನೆ ನಾವು ಮನೆಯಲ್ಲಿ ಕೂರೋದಕ್ಕಿಂತ ನಾನು ಒಂದೇನಾರು ಮಾಡ್ಬೇಕಂತ ಒಂದು ಹುಮ್ಮಸ್ಸಾರ ಬರುತ್ತಲ್ವಾ?
ಅನ್ನೋ ಇದು ಬರುತ್ತೆ ಬರುತ್ತೆ ಖಂಡಿತ.
ಹ್ಞೂ ಆಗಲಿ ಸರ್, ಒಳ್ಳೇದಾಗಲಿ ಸರ್ ತಮಗೆ.
ಹೌದು, thank you. Hallikar ಉಳಿಸ್ಬೇಕು, ಹಳ್ಳಿಕಾರ್ ಬೆಳೆಸ್ಬೇಕು.
ಎಸ್ ಎಸ್, ಅದೇ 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 ನಮ್ದು.
ಯುವಕರು ಇವತ್ತಿನ ಇದು ಯುವಕರು ಕಲಿಬೇಕು ಫಸ್ಟು ಇದನ್ನು.
ಹಾಂ, ಖಂಡಿತ ಖಂಡಿತ.
ಈಗ ನಮ್ಮಪ್ಪ ನಮ್ಮ ತಾತ ಮಾಡಿರೋದೆಲ್ಲ ಇವಾಗ ಮುಂದಿನ ನಮ್ಮ ಯುವ ಪೀಳಿಗೆ ಯುವಕರುಗಳು ನಾವು ಹಳ್ಳಿಕಾರ್ ಹೋರಿ ಕಟ್ಟಬೇಕು ಅನ್ನೋದು ಯುವಕರಲ್ಲಿ ಮೂಡಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಕಟ್ಟಬೇಕು, ಹೋರಿಗಳನ್ನ ಕಟ್ಟಬೇಕು, ಮನೆಗೆ ಒಂದು ಜೊತೆ ಹೋರಿ ಹಳ್ಳಿಕಾರ್ ಹೋರಿ ಕಟ್ಟಬೇಕು.
ಖಂಡಿತ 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 ಸರ್.
ಹೌದು,
ಈಗ ಮುಂದಿನ ಪೀಳಿಗೆಗೆ ನಾವು ತೋರಿಸ್ಬೇಕಲ್ವ ಸರ್?
ಹೌದು, ತೋರಿಸ್ಬೇಕು ಖಂಡಿತ.
ಹ್ಞೂ ಆಗಲಿ ಸರ್, ಒಳ್ಳೇದಾಗಲಿ.
ಹಾಂ,
ನಿಮ್ಮ ಕಾರ್ಯಕ್ಕೆ ಒಳ್ಳೇದಾಗಲಿ sir.
thank you sir, thank you.
ಹಳ್ಳಿಕಾರನ್ನ ಉಳಿಸಿ ಬೆಳೆಸಿ ದಯಮಾಡಿ.
Hallikar ಉಳಿಸಿ ಬೆಳೆಸ್ಬೇಕು. Okay, ಹಾಂ, thank you, ಧನ್ಯವಾದ
Thank you sir. ಕೊಟ್ರಾ?
ಸರ್. ಇವಾಗ ಇವತ್ತು ಸೇಲ್ ಮಾಡಿದ್ದೀವಿ 30,000ಕ್ಕೆ.
ಹಾಂ ಹಾಂ
ಇವರು ಚೆನ್ನಾಪುರ ರವಿ ಅಂದ್ಬಿಟ್ಟು.
ಹೌದಾ ಸರ್?
ಯಾವ ತಾಲೂಕು ಇದು ಹೇಳು?
ಜನಾಪುರ, ನಾಗಮಂಗಲ ತಾಲೂಕು, ಒಣಕೆರೆ ಹೋಬಳಿ.
ತಾಲೂಕು ಯಾವುದು? ಮಂಡ್ಯ ಜಿಲ್ಲೆ ಅಲ್ವಾ?
ಹಾಂ,
ಹಾಂ ಹಾಂ, ಮಾತಾಡೋ ರವಿ.
ಫೋನ್ ನಂಬರ್ ಇದ್ರೆ ಕೊಡಿ, ಫೋನ್ ನಂಬರ್ ಇದ್ರೆ ಕೊಡಿ.
ಹೇಳು, ಏನು ಮಾಡಲ್ಲ ನಿನ್ನ ಫೋನ್ ನಂಬರ್ ಹೇಳು.
ಇಲ್ವಾ?
ನಂಬರ್ ಇಲ್ವಲ್ಲಪ್ಪ.
ಇಲ್ಲಿ ಇಲ್ಲಿ
ಬಾಯ್ಲಿ ಇಲ್ವೇನೋ?
ಒಂದು ಕರ 60,000.
ನಂಬರ್ ಸಿಗ್ತಾರಕ್ಕ ನಂಬರ್.
ಇಲ್ಲಿ ಇಲ್ಲಿ ಇರ್ಲಿ ಬಿಡಿ. ಸಂತೆಗೆ ಬರ್ತಾ ಇರ್ತೀರಾ? ಹಾಂ ಸರ್.
ಹಾಂ, ಬರ್ತಾ ಇರ್ತೀವಿ ವಾರ ವಾರ.
ಹಾಂ, ಮನೆ ಮುಂದೆ ಇರುತ್ತಾ ಯಾವತ್ತು ಹಳ್ಳಿಕಾರ್ ತಳಿ ಇರುತ್ತಾ?
ಹಾಂ, ಹಳ್ಳಿಕಾರ್ ಕಣ.
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಸರಿ.
ಮನೆ ಮುಂದೆ ಒಂದು ಹಳ್ಳಿಕಾರ್ ತಳಿ ಇಟ್ಕೋಬೇಕು.
ಹ್ಞೂ.
ಆಗ್ಲಿ ಸರ್, ಒಳ್ಳೇದಾಗ್ಲಿ.
ಹಾಂ
ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ, ಇದು ಪರಂಪರೆಯಿಂದ ಬಂದಿರುವಂಥ ತಳಿ, ಮುಂದಿನ ಪೀಳಿಗೆಗೆ ಜೋಪಾನ ಕಾಪಾಡಬೇಕು. ನಾವಿಲ್ಲ ಅಂದ್ರೆ ಬರೀ ಫೋಟೋ ತೋರಿಸ್ಬೇಕಾಗುತ್ತೆ
ಹಾಂ
ಸತ್ಯ ಸತ್ಯ.
ಅಲ್ವಾ? ಒಂದ್ ಕಾಲದಲ್ಲಿ ಗಾಡಿ ಇತ್ತು, ನಾವು ಗಾಡಿ ತೋರಿಸ್ತಾ ಇದ್ವಿ, ಗಾಡಿ ಹಿಂಗಿದೆ ಅಂತೇಳಿ.
ಹಾಂ,
ಈಗ ಇದು ಹಂಗಾಗ್ಬಾರ್ದು ಅಂತೇಳಿ ಮನೆ ಮುಂದೊಂದು ಹಳ್ಳಿಕಾರ್ ತಳಿ ಇದ್ರೆ ಪರಿಚಯ ಮಾಡಿಕೊಡ್ಬೇಕು.
ಸರಿ
ನೋಡಪ್ಪ, ಇದು ಹಳ್ಳಿಕಾರ್ ತಳಿ, ಇದು ನೀವೆಲ್ಲ ಜೋಪಾನ ಇಟ್ಕೋಬೇಕು, ಮುಂದಿನ ಪೀಳಿಗೆಗೆ ನೀವೆಲ್ಲ ಜೋಪಾನ ಕಾಪಾಡಬೇಕು ಅಂತ. ಆಯ್ತು ಸರ್, ಒಳ್ಳೇದಾಗಲಿ ಸರ್, ನಮಸ್ಕಾರ.
ಸರಿ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 6/10/2024 ಭಾನುವಾರ. ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೇನೆ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ.
ವಿಡಿಯೋ ಹಿಡಿತಾ ಇದ್ದೀರಾ?
ನಮಸ್ಕಾರಮ್ಮ, ಚೆನ್ನಾಗಿದ್ದೀರಾ? ಹ್ಞೂ. ಜಾಸ್ತಿ ಇಲ್ಲಿ ಹಳ್ಳಿಕಾರ್ ತಳಿ ಬರುತ್ತೆ. ಒಂದು ರೀತಿಯ ಹಳ್ಳಿಕಾರ್ ತಳಿಯ ಸ್ವರ್ಗ ಅನ್ಬೋದು ಜೋಡುಗಟ್ಟೆ ಸಂತೆ. ಈಗಾಗಲೇ ಸಂತೆ ಸೇರಿದೆ. ಈ ಸಂತೆಗೆ ಅನೇಕ ಕಡೆಯಿಂದ ಜನ ಬರ್ತಾರೆ. ನಾನು ಬೆಳಗಿನ ಜಾವನೇ ಬಂದೆ ಇವತ್ತು. ಸ್ನೇಹಿತರೆ, ಹಳ್ಳಿಕಾರ್ ತಳಿ ವಿಶೇಷವಾದ ತಳಿ, ಪರಂಪರೆಯಿಂದ ಬಂದಿರುವಂಥ ತಳಿ. ಇದನ್ನು ಮುಂದಿನ ಪೀಳಿಗೆಗೆ ನಾವೆಲ್ಲ ಜೋಪಾನಾಗಿ ಇಟ್ಕೋಬೇಕು. ಹಾಗಾಗಿ ಹಳ್ಳಿಕಾರ್ ತಳಿ ಬಗ್ಗೆ ನಾವೆಲ್ಲ ಅರಿವು ಮೂಡಿಸ್ಬೇಕು ಮತ್ತು ಮನೆ ಮುಂದೆ ಒಂದು ಹಳ್ಳಿಕಾರ್ ತಳಿನ ಇಟ್ಕೋಬೇಕು. ಬನ್ನಿ ಸಂತೆ ಒಳಗೆ ಹೋಗೋಣ. ನಿಮ್ಮವ ನಿಮ್ಮವ ಇವು ಇವ್ರೆ.
ನಮ್ಮ ಅಲ್ಲ ಕಣ್ಸ.
<laughs>
ಇವರವೇ ದಣಿವು ಯಾಕಿಲ್ಲ.
ಹೇಳಿ ಹೇಳಿ, ಬೆಲೆ ಹೇಳಿ ಸರ್, ಬೆಲೆ ಹೇಳಿ, ಬೆಲೆ ಬೆಲೆ <laughs>
ನಮಗೂ ಬರಲ್ಲ ಕಣಪ್ಪ ಮಾತಾಡ. ಬರೋಣ ಬರ, ಅದೇನು ಹೇಳು.
ಬೆಲೆ ಬೆಲೆ ಎಷ್ಟು ಒಂದಷ್ಟೇ.
ಇವ
ಹಾಂ, ಹೇಳ್ಸಿ ಹೇಳ್ಸಿ ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಇವು 85.
85? ಹೋರಿಕರನ?
ಹಾ, ಓರಿ.
ಹೋರಿ ಹೋರಿ. ಅಲ್ಲೂ ಅಲ್ಲಾಗಿಲ್ವಾ?
ಅಲ್ಲ ಇಲ್ಲ.
ಯಾವ ಯಜಮಾನ್ರ?
ನಮ್ದ ಬೆಳ್ಳೂರು ಕಾಸು.
ಹಾಂ, ಬೆಳ್ಳೂರು ಕ್ರಾಸ್.
ಅಂದರೆ ನಾಗಮಂಗ್ಲ ಬರ್ತಾ ಇರ್ತೀರಾ ಸಂತೆಗೆ?
ಹಾಂ ಹಾಂ, ಬರ್ತಾ ಇರ್ತೀವಿ.
KG ಟೆಂಪಲ್ಗೂ ಬರ್ತಾ ಇರ್ತೀರಾ?
ಇಲ್ಲ, ಅಲ್ಲಿಗೆ ಹೋಗಲ್ಲ, ಹೋಯ್ತೀವಿ ಯಾವಾಗಲೂ ಒಂದೊಂದ್ಸಲ ಜಾಸ್ತಿ.
ಮನೆ ಮುಂದೆ ಹಳ್ಳಿಕಾರ್ ತಳಿ ಇಟ್ಕೋಬೇಕು, ಹಳ್ಳಿಕಾರ್ ತಳಿನ ಉಳಿಸ್ಬೇಕು,
ಹಾಂ, ಹಳ್ಳಿಕಾರ. ಹಾಂ, ನಾವು ಹಳ್ಳಿಕಾರ ಯಾವಾಗಲೂ.
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು, ಮುಂದಿನ ಪೀಳಿಗೆ ಜೋಪಾನವಾಗಿ ಇಟ್ಕೋಬೇಕು ನಾವು, ಅಲ್ವಾ?
ಹಾಂ,
ಯಾಕಂದ್ರೆ ಇದು ಪರಂಪರೆಯಿಂದ ಬಂದಿರುವಂಥ ತಳಿ.
ಉಳ್ಕೋಬೇಕಿದು.
ಅದೇ ಅದೇ ನಾವು ಬೆಳೆಸ್ಬೇಕು, ಮನೆ ಮುಂದೆ ಇಟ್ಕೋಬೇಕು, ಮನೆ ಜನರಿಗೆ ಪರಿಚಯ ಮಾಡಿಕೊಡ್ಬೇಕು ಅಲ್ವಾ? ಆಯ್ತು ಸರ್, ಒಳ್ಳೇದಾಗಲಿ.
ಆಯ್ತು ಆಯ್ತು.
ನಮ್ದೇ ಐತೆ ತಡೆಯಪ್ಪ, ಇಲ್ಲಿ ಯಾರೋ ಹುಡುಕ್ತಾ ಇದೀವಿ ನಾವು.
ನೋಡ್ಕಪ್ಪ. ಅಂದ್ರೆ ಈಡೆ ಮಾಡ್ತಾನ ನೋಡಿ ಇಲ್ಲಿ.
ಇರಲಿ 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 ಇರಲಿ, ಅವ್ರವ್ರ ಕೆಲಸ ಮಾಡಲಿ.
ಯಜಮಾನ್ ಈಡೆ ಮಾಡ್ತಾನ ನೋಡಿ.
ಇರಲಿ ಇರಲಿ, ಅವ್ರವ್ರ ಕೆಲಸ ಮಾಡಲಿ. ಯಜಮಾನ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ ಸರ್?
80 ಹೇಳ್ತಾ ಇದೀವಿ ಸರ್.
80 ಹೋರಿಕರನ?
ಹ್ಞೂ ಬರಿ.
ಹ್ಞೂ ಹ್ಞೂ. ಹಲ್ಲು ಹಲ್ಲು
ಲೇ ಬಾರ ಇಲ್ಲಿ.
ಎರಡಲ್ಲು.
ಎರಡಲ್ಲ. ಬೇಸಾಯ ಮಾಡಿದ್ದೀರಾ?
ಹ್ಞೂ
ಆ ಭೀಮಣ್ಣ ಕುಂತಂಬ ನಿಧಾನಕ್ಕೆ ತಾತನ್ ಭೀಮಣ್ಣ
ಏನು ಮಾರಾಟ ಮಾಡಕ್ಕೆ ಬಂದ್ರ?
ಹ್ಞೂ.
ಬಾರ ಇಲ್ಲಿ.
ಜನ ತಳಿ.
ಯಾಕಂಗ ಆಡ್ತೀಯ?
ಹೇಳ್ದೆ ನಾವು ಕಿಟ್ಟಪ್ಪ, ಸುಮ್ಮನೆ ಬಿಡು. ಎಲ್ಲರೂ ಇಟ್ಕೊಂಡು ಹೋಗಲ್ಲ.
ಅಣ್ಣ, ಬೆಳಗ್ಗೆ ಏನೋ ಒಂದ್ ಕೈ ರಾಮಕೃಷ್ಣ ಅವ್ರು ಒಳ್ಳೇದಲ್ಲಿ ಇಟ್ಕೊಡ್ರಿ.
ಅವ್ರು ಮಾಯ್ಕೊಂಬರೋ ಪಾರ್ಟಿ ಇರ್ಲಿ.
ಬರ್ಬೇಕು ಆಗಲ್ಲ,
ಏನು ಬೆಲೆ ಕಟ್ಟವ್ರ ಗೊತ್ತಿಲ್ಲ. ಹ್ಞೂ
ಏ ಬೇಡ.
ಯಜಮಾನ್ರ ಏನು ಬೆಲೆ ಕಟ್ಟಿದ್ದೀರಾ?
ಯೋ ಬಾರಿಲಿ ಅವರು ಮಾರ್ಕೊಳ್ಳೋನು ಕೇಳೋರು ಯಾರು ಹಿಡ್ಕೊಂಡು ಹೋಗಿಲ್ಲ, ಹಿಡ್ಕೊಂಡು ಹೋಗಲ್ಲ, ಕೇಳಿದ್ರಲ್ಲ ಹಿಡ್ಕೊಂಡು ಹೋಗಲ್ಲ.
ಹ್ಞೂ ಹ್ಞೂ.
ಏ ಸುಮ್ಕಿ ರಾಮಕೃಷ್ಣಣ್ಣ, ಆಟ ಊರ್ ಜನ ಮಾರ್ಕಂತಾನೆ.
ನಿಮ್ಮವ ಸರ್ ಏನು ಬೆಲೆ ಕಟ್ಟಿರೋದು? 1.60. ಹೋರಿಗಳಲ್ವಾ? ಹ್ಞೂ. ನಿಮ್ಮವ?
ಹ್ಞೂ, ನಮ್ಮ ಅಣ್ಣ.
ಹಾಂ, ಏನು ಬೆಲೆ ಕಟ್ಟಿದಾರೆ?
1.35.
1.35.
ಹ್ಞೂ
ಹಳ್ಳಿಕಾರ್ ತಳಿ ಅಲ್ವಾ ಇದು?
ಹ್ಞೂ, ಹಳ್ಳಿ ಕರ್ತಳಿ ಹೋರಿ.
ಹ್ಞೂ, ಹೋರಿ ಅಲ್ವಾ? ಹ್ಞೂ. ಅಲ್ಲ, ಇನ್ನೂ ಆಗಿಲ್ಲ.
ಅಲ್ಲಾಗಿಲ್ಲ ಇನ್ನು. ಆಗಿಲ್ಲ.
ಪರವಾಗಿಲ್ಲ ಹಾಗಾದ್ರೆ.
ಹ್ಞೂ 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 ಹ್ಞೂ
ಒಳ್ಳೆ ಬೆಳವಣಿಗೆ ಅಲ್ವಾ? ಹ್ಞೂ. ಬೇಸಾಯ ಮಾಡಿದ್ದೀರಾ?
ಭಾಷ್ಯ ಮಾಡಿದ್ದೀವಿ.
ಹ್ಞೂ. ನೋಡಿ, ಅಲ್ಲಾಗಿಲ್ಲ ಅಂದರೆ ಅಲ್ವಾ? ನೋಡಿದ್ರೆ ಅಲ್ವಾ, ಒಳ್ಳೆ ಬೆಳವಣಿಗೆ.
ಅಲ್ಲಾಗಿಲ್ಲ ಇನ್ನು. ಇನ್ನೊಂದು ವರ್ಷ ಬರಲ್ಲ ಅಲ್ಲಿಗೆ ಇವು.
ಹೌದಾ? ಓ ಹೋ ಹೋ, ಒಳ್ಳೆ ಬೆಳವಣಿಗೆ ಸರ್.
ಬರಲ್ಲ ಬರಲ್ಲ. ಹ್ಞೂ
ಹ್ಞೂ. ನೋಡಿ, ವ್ಯಾಪಾರ ಆಗಬೇಕಾಗಿತ್ತು ಅಲ್ವಾ?
ಹ್ಞೂ, ಹೌದು ಹೌದು ಹೌದು.
ಹ್ಞೂ. ನಾಳೆ KG ಟೆಂಪಲ್ಗೆ ಬರ್ತೀರಾ?
ಹ್ಞೂ, ಬರ್ತೀವಿ.
ಬನ್ನಿ ಬನ್ನಿ.
ಹ್ಞೂ.
ಪದಾರ್ಥ ಇಲ್ವಾ? ಓ, ಇದಕ್ಕೆ ಈ 35,000 ಅಣ್ಣ. ಇದಕ್ಕೆ ಒಂದು 15 ದಿನದಲ್ಲಿ 35,000. ಯಾಕೊಳ್ಳ ನನ್ಗೇನ್ ಗೊತ್ತು ಇರೋದು ಹೇಳ್ಬೇಕು. ನಾನು ನೋಡಿದ್ನ ನಾಲ್ಕಲ್ಲು ನಾಲ್ಕು ನಾಲ್ಕಲ್ಲು ನಾನು ಬರ್ತಾ ಇರ್ತೀನಿ. ಕೊಡು ಕೊಡ್ತೀನಿ. ಯಾವ್ದು? ಅಯ್ಯೋ, ಈ ಕೊಳ್ಳಿಗೇನು ಕಡ್ಕತ ಚಾಟಿಲೆಲ್ಲ ಕಡ್ಕೊ ಹೊಡ್ಕೊ ಹೊಡೆಯ ಮರಿಯ.
ಮಕ್ಕಳು ನೀವೇ.
ಕೊಡ್ತೀನಿ, ಇಟ್ಕೊಳ್ಳೋ.
ಎತ್ ಮಾರದಲ್ಲಿ ಎತ್ತು ಬೇಡ, ದುಡ್ಡು ಬೇಡ.
ಅಣ್ಣ, ಒಳಗ ತಪ್ಪಕ್ಕೆ ಬೈಲೆ ತಪ್ಪಕ್ಕೆ ಬರ್ರ.